ನಮಸ್ಕಾರ ಕನ್ನಡಿಗರಿಗೆ, ಎಲ್ಲರೂ ಹೇಗಿದ್ದೀರಾ? ಈ PUCಲಿದ್ದಾಗ ಕಲರ್ ಡ್ರೆಸ್ ಹಾಕೊಳ್ಳೋಕ್ಕಾಗಲ್ವಲ್ಲ ಅಂತ ಬೇಜಾರಾದ್ರೆ, ಡಿಗ್ರಿಗೆ ಬಂದಾಗ ಯಾವ ಬಟ್ಟೆ ಹಾಕೊಳ್ಳಿ ಅಂತಾನೆ ಚಿಂತೆ. ಸರಿ ಅಂತ ನಿಮಗೆಲ್ಲ ಒಂದು ಹಿಂದೂ ದೇವಸ್ಥಾನ ತೋರ್ಸೋಣ ಅಂತ ಹೋದ್ವಿ. ಆದರೆ ನವೋಗಸ್ಟ್ನಲ್ಲಿ ದೇವಸ್ಥಾನನೇ ಕ್ಲೋಸ್ ಆಗೋಗಿತ್ತು ಗುರು.
My son, God bless you.
ಸರಿ ಅಂತ ದೇವ್ರಿಗೆ ಈಚೆಯಿಂದಾನೇ ಕೈ ಮುಗ್ದು ನನ್ನ ಫ್ರೆಂಡ್ ಒಂದು ಸೈಕಲ್ ತೊಗೊಬೇಕು ಅಂದ. ಅಲ್ಲೋಗಿ ರೇಟ್ ಕೇಳೋಣ ಅಂತ ಹೋಗಿ ನೋಡಿದ್ರೆ ಆ ರೇಟ್ ಕೇಳೋ ತಲೆ ಕೆಟ್ಟೈತೆ ಗುರು ನನಗಂತೂ. ಇಲ್ಲೊಂದು ಸೈಕಲ್ ತೊಗೊಂಡ್ರೆ ಒಂದು ದೊಡ್ಡ ಅಚೀವ್ಮೆಂಟ್ ಥರ. ಅಲ್ಲಿಂದ ಹಂಗೆ ಈಚೆ ಬಂದು ನೋಡ್ತೀವಿ, ಎಲ್ಲಿ ನೋಡಿದ್ರು ಬರೀ ಕುಡುಕ್ರೆ. ನಂಗೆ ಒಂದು ಅರ್ಥ ಆಗ್ತಿಲ್ಲ, ಇದು ಯಾವ್ದೋ ಕುಡುಕ್ರು ದೇಶಕ್ಕೆ ಬಂದು ತಗ್ಲಾಕೊಂಡಿರೋ ಫೀಲಿಂಗ್ ಬರ್ತೈತೆ ಗುರು ನಂಗೆ.
ಚೆನ್ನಾಗಿ ಹೇಳಿದ್ರಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇದೆಲ್ಲ ನೋಡಿದ್ಮೇಲೆ ಕಣ್ ಸ್ವಲ್ಪ ತಂಪು ಮಾಡ್ಕೊಳ್ಳೋಣ ಅಂತ ಅಲ್ಲಿಂದ ಜಾಗ ಖಾಲಿ ಮಾಡಿದ್ವಿ. ಅದು ಹೋಗಿದ್ದೆ ನೆಕ್ಸ್ಟ್ ನಾವು TV tower ಅಂತ. ಟವರ್ ಮೇಲ್ಗಡೆ ಹೋಟ್ಲ್ ಇದೆ ಗುರು, ಅಲ್ಲಿ ಕುತ್ಕೊಂಡು ಊಟ ಮಾಡಿದ್ರೆ ಇಡೀ ಬರ್ಲಿನ್ ನೋಡ್ಕೊಂಡು ಊಟ ಮಾಡ್ಬೋದು. ಈ ಜನಕ್ಕಂತೂ ಸ್ಯಾಟರ್ಡೆ ಸಂಡೇ ಬಂದ್ರೆ ಫುಲ್ ಖುಷಿ ಗುರು, ಯಾಕಂದ್ರೆ Saturday Sunday is a holiday. ಅದಕ್ಕೆ ನಾವು ಕೂಡ ಆರಾಮ್ಸೆ ಓಡಾಡ್ಕೊಂಡಿದ್ದೀವಿ. ಇದು ನೋಡ್ತಿರ್ಬೋದು ನೀವು, ಇದೊಂದು ಬರ್ಲಿನಲ್ಲಿರೋ ಒಂದು ಬಿಗ್ಗೆಸ್ಟ್ ಚರ್ಚ್. ಸರಿ ಅಂತ ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗುವ, ಬಾಯ್ ಬಾಯ್. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.